ದಲಿತರ ಸಮಸ್ಯೆ ಬಗೆಹರಿಸದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಬೇಗ ಬನ್ನಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯ ದಲಿತ ಮುಖಂಡರ ಸಭೆಯನ್ನು ಕರೆದಿದ್ರು. ಆ ಸಭೆಯನ್ನು ಬಾಯ್ಕಾಟ್ ಮಾಡಿ ಇವತ್ತು ನಾವೆಲ್ಲರೂ ಒಟ್ಟಾಗಿ ನಮ್ಮ ಜಿಲ್ಲೆಯ ದಲಿತ ಮುಖಂಡರುಗಳ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದೇವೆ. ಕಾರಣ ಇಷ್ಟೇ ಬಂಧುಗಳೇ, ಈ ಜಿಲ್ಲೆಗೆ ಬಂದಂತ ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಎಲ್ಲ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ತಹಸೀಲ್ದಾರ್ಗಳಿರ್ಬೋದು, ಪೊಲೀಸ್ ಇನ್ಸ್ಪೆಕ್ಟರ್, DSP ಎಲ್ಲ ಹೊಸಬರು ಬಂದಿದ್ದಾರೆ. ಇವರೆಲ್ಲರೂ ಅಧಿಕಾರಿಯಾಗಿ ಬಂದು ದಲಿತ ಚಳವಳಿಯ ಮುಖಂಡರುಗಳ ನಾಡಿ ಮಿಡಿತವನ್ನೇ ಅರ್ಥ ಮಾಡ್ಕೊಂಡಿಲ್ಲ ಇವ್ರು ಯಾರು. 40-50 ವರ್ಷಗಳ ಕಾಲ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ದಲಿತ ಮುಖಂಡರುಗಳ ಸಮಸ್ಯೆಗಳನ್ನ ಇವರು ಆಲಿಸೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇವರು ಬರೀ ಓನ್ಲಿ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ಗಳ ಮಾತನ್ನ ಮಾತ್ರ ಅವ್ರ ಸಮಸ್ಯೆ ಕೇಳ್ತಾರೆ ಹೊರತು ಅಲ್ಲಿ ಜನರ ಜೊತೆ ಜೀವನ ಮಾಡ್ಕೊಂಡು, ಜನರ ಜೊತೆ ಜಗಳಾಡ್ಕೊಂಡು, ಹೊಡೆದಾಡ್ಕೊಂಡು, ಅಸ್ಪೃಶ್ಯತೆ ಮತ್ತೆ ನಾವು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳನ್ನ ಕೇಳಲಿಕ್ಕೆ ಇವರು ತಯಾರಿಲ್ಲ. ಇವತ್ತು ಒಬ್ಬ DYSP ಆರೋಪಿನ ಬಿಡ್ತಾರೆ ಅಂತಂದ್ರೆ ನೋಡಿ, ಮೊನ್ನೆ ಹಳೆಬೀಡಲ್ಲಿ ಒಂದು ಹೆಣ್ಮಗಳು ರೇಪ್ ಆಗಿದೆ, ಅವಳು ತಲೆನ ಅರ್ಧ ಕಟ್ ಮಾಡಿದ್ದಾರೆ, ಅದಕ್ಕೆ 307 ಕೇಸ್ ಹಾಕಿಲ್ಲ, ಆರೋಪಿನ ಅರೆಸ್ಟ್ ಮಾಡಿಲ್ಲ. ಇಲ್ಲಿ ಯಾವ್ದೋ ಕೆಂಚೆಟ್ಟಹಳ್ಳಿದಲ್ಲಿ ಇರ್ತಕ್ಕಂಥ ಯಾವ್ದೋ ಒಬ್ಬ ದಲಿತರು 250 ಜನ ಗುಡಿಸ್ಲಾಕೊಂಡ್ರೆ ಅವ್ರನ್ನ ತೆರವು ಕೊಡ್ಸಕ್ ನೀವು 250 ಜನ ಪೊಲೀಸ್ ಕಳಿಸ್ತೀರಿ. ಅದೇ ನೀವು ತಾಕತ್ತಿದ್ರೆ ಬನ್ನಿ, ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೌಶಿಕ್ ತತ್ರವ SC ST ಉದ್ದಿಮೆದಾರರಿಗೆ ಸೈಟ್ ಕೊಡ್ಬೇಕು ಅಂತೇಳಿ ಗೌಡ್ರು ಅಕ್ವೈರ್ ಮಾಡ್ಕೊಂಡವ್ರೆ. ನೀವು ತಾಕತ್ತಿದ್ರೆ ಹೋಗಿ ಬಿಡಿಸ್ಕೊಡಕ್ಕಾಗಲ್ವಾ? ಸರ್ಕಾರದ ನಿಯಮ ಇಲ್ವಾ? ಚೀಫ್ ಮುಖ್ಯಮಂತ್ರಿಗಳ ಆದೇಶ ಮಾಡಿಲ್ವಾ?
ಅವ್ರಿಗೊಂದ್ ನ್ಯಾಯ, ನಮಗೊಂದ್ ನ್ಯಾಯ.
ಇದು ದಲಿತರಿಗೆ ಕೂಡ ಒಂದು ರಕ್ಷಣೆ ಒಂಥರ, ನೀವು ಮೇಲ್ವರ್ಗದವ್ರಿಗೆ ಒಂಥರ ಕೂಡ ರಕ್ಷಣೆ ಆದ್ರೆ ನಿಮ್ಮ ಸಾಮಾಜಿಕ ನ್ಯಾಯವನ್ನು ನಾವು ಒಪ್ಪೋದಿಲ್ಲ.
ನಿಮ್ಮ ತಾರತಮ್ಯನ ಒಪ್ಪೋದಿಲ್ಲ. ಆಮೇಲೆ ನೀವೇನಾದ್ರು ಅನ್ಕೊಂಡಿದ್ರೆ ಈ ಜಿಲ್ಲೆ ಒಳಗಡೆ ದಲಿತರು ಹೇಳ್ಕೊಂಡು ಕೇಳ್ಕೊಂಡಿರ್ತಾರೆ, ನಾವು ಪುರಾಣ ಹೇಳ್ಕೊಂಡು ಪಾಠ ಹೇಳ್ಕೊಂಡು ಆಫೀಸಿಗೆ ಬಂದಾಗ ಕಾಫಿ ಕುಡಿಸಿ ದಲಿತ ಮುಖಂಡರುಗಳನ್ನ ಕಳಿಸ್ಕೊಡ್ತೀನಿ ಅಂತ ಏನಾರು ಅನ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ, ಅದು ನಿಮ್ಮ ಅಧಿಕಾರದ ದುರಂಕಾರಿ ಲಕ್ಷಣಗಳು. ದಯಮಾಡಿ ಇದನ್ನ ನಾವು ಯಾವತ್ತೂ ಒಪ್ಪಲ್ಲ. ಇಲ್ಲಿ ಎಲ್ಲರೂ ಬುದ್ಧಿವಂತರು ಇದ್ದಾರೆ, ಎಲ್ಲ ದಲಿತ ಮುಖಂಡರು ವಿದ್ಯಾವಂತರು ಇದ್ದಾರೆ, ಬುದ್ಧಿವಂತರು ಇದ್ದಾರೆ. ಎಲ್ರಿಗೂ ಸಾಮಾಜಿಕ ನ್ಯಾಯದ ಅರಿವಿದೆ ಮತ್ತೆ ಕಾನೂನು ಅರಿವಿದೆ. ನಮಗೆ IPC ಗೊತ್ತು, CrPCನೂ ಗೊತ್ತು. ನೀವೇನು ಹೇಳ್ಕೊಡ್ಬೇಕಾದ ಅಗತ್ಯ ಇಲ್ಲ. ಯಾವ ಕೇಸ್ಗೆ ಯಾವ ಸೆಕ್ಷನ್ ಹಾಕ್ಬೇಕು ಅಂತೇಳಿ ನಾವೇ ಸಬ್ ಇನ್ಸ್ಪೆಕ್ಟರ್ಗಳಿಗೆ, DSPಗಳಿಗೆ ಪಾಠ ಕಲಿಸ್ಕೊಟ್ಟಿದ್ದೀವಿ, ಹೇಳ್ಕೊಟ್ಟಿದ್ದೀವಿ. ಎಷ್ಟೋ ಜನ ಇನ್ಸ್ಪೆಕ್ಟರ್ಗಳಿಗೆ ನಾವೇ ಹೇಳಿದ್ದೀವಿ ಯಾವ ಸೆಕ್ಷನ್ ಹಾಕ್ಬೇಕು ಅಂತೇಳಿ. ಹಂಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನೀವು ಜಿಲ್ಲೆ ಒಳಗಡೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಯನ್ನ ನೀವು ರಕ್ಷಣೆ ಕೊಡದೆ, ನೀವು ಇಲ್ಲಿ ಇನ್ನೊಂದು ಹೊಳೆನರಸೀಪುರ ತಾಲೂಕು ದೇವರಬುತ್ತಹಳ್ಳಿಯಲ್ಲಿ ಒಂದು ಹುಡುಗಿ ರೇಪ್ ಆಗಿದೆ. ಆ ಮೈನರು ರೇಪ್ ಅಂಡ್ ಪೋಕ್ಸೋ ಇದೆ. ಆ ಹುಡುಗಿ ಕೇಸ್, ಅಟ್ರಾಸಿಟಿ ಕೇಸ್ನ ನೀವು ಕೈ ಬಿಟ್ಬಿಟ್ಟು ಮಾಡ್ತಿರಲ್ಲ. ಆ ಹುಡುಗಿ ಇವತ್ತು ಪರಿಹಾರ ಬರ್ಬೇಕಾಯ್ತು, ಅವ್ರಿಗೆ ಇವತ್ತು ಪರಿಹಾರ ಇಲ್ದಲೆ ಇವತ್ತು ಅದನ್ನ ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟಲ್ಲಿ ಅದನ್ನ ಕೈ ಬಿಟ್ಟು ಕಳಿಸಿ ಅಂತ ಹೇಳಿ ಕಳಿಸಿದಾಗ, ನೀವು ಒಬ್ಬ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆದರು ನೀವು ಪಬ್ಲಿಕ್ ಪ್ರಾಸಿಕ್ಯೂಟರ್ ಕರೆಸಿ ಅವ್ರದ್ದು ಚರ್ಚೆ ಮಾಡಿ, ಇದು ಸರ್ಕಾರ ನಿಯಮಗಳು, ಕೋರ್ಟ್ ನಿಯಮಗಳು ಯಾವ್ಯಾವಿದೆ ಅದನ್ನ ಅಪ್ಲೈ ಮಾಡ್ಬೇಕು ಅಂತ ಹೇಳಿ ನೀವು ಹೇಳಿದ್ರೆ ಹೋದ್ರೆ ನೀವು ಜಿಲ್ಲೆಯಲ್ಲಿ ಯಾರಿಗೆ ನ್ಯಾಯ ಕೊಡ್ತೀರಿ? ಎಲ್ಲ ಅಟ್ರಾಸಿಟಿ ಕೇಸಲ್ಲಿ ಯಾರು ಅರೆಸ್ಟ್ ಮಾಡ್ತಿಲ್ಲ. ಅಟ್ರಾಸಿಟಿ ಕೇಸ್ ಆದ ತಕ್ಷಣನೇ ಕೌಂಟರ್ ಕೇಸ್, ಕೌಂಟರ್ ಕೇಸ್ ಹಾಕ್ತೀರಿ, ನಮ್ಮವ್ರನ್ನೂ ಅನಿಸ್ತೀರಿ. ಮತ್ತೆ ಯಾವ ಅರ್ಜಿ ಕೊಡಕ್ ಬರ್ತಾನೆ? ದೌರ್ಜನ್ಯ ಮಾಡಿಸ್ಕೊಂಡು ಸಾಯ್ಬೇಕಾಗತ್ ಬರ್ತೀವಿ.